ಮಳೆಗಾಲದಲ್ಲಿ ಹಿಟ್ಟಿನ ರಕ್ಷಣೆ ಮಾಡುವುದು ಹೇಗೆ? ಹಾಯ್, ಹಲೋ, ನಮಸ್ಕಾರ. Lakshmi chat box ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಲಾವಣ್ಯ. ಖಡಕ್ ರೊಟ್ಟಿ, ಬಿಸಿ ಬಿಸಿ ಬಜ್ಜಿ, ಪೂರಿ, ಚಪಾತಿ, ರಾಗಿ ಮುದ್ದೆ, ಹೋಳಿಗೆ ಮುಂತಾದ ರುಚಿಕರವಾದ ತಿಂಡಿಗಳನ್ನು ಸವಿಬೇಕು ಅಂದರೆ ರಾಗಿ ಹಿಟ್ಟು, ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಕಡಲೆ ಹಿಟ್ಟು ಬೇಕೇ ಬೇಕು. ಇಂತಹ ಹಿಟ್ಟುಗಳನ್ನು ಈ ಮಳೆಗಾಲದಲ್ಲಿ ಸಂರಕ್ಷಣೆ ಮಾಡುವುದು ಒಂದು ಸವಾಲು. ಶೀತದ ವಾತಾವರಣಕ್ಕೆ ಹಿಟ್ಟು ಅತಿ ವೇಗವಾಗಿ ಹಾಳಾಗಿ ಬಿಡುತ್ತದೆ. ಅಲ್ಲದೆ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದ ಹಿಟ್ಟಿನ ರಕ್ಷಣೆಯೇ ಗೃಹ ಮಹಿಳೆಯರಿಗೆ ಅತಿ ದೊಡ್ಡ ತಲೆನೋವಾಗಿರುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಅವುಗಳು ಸಾಧ್ಯವಾದಷ್ಟು ಒಣಗಿರುವಂತೆ ನೋಡಿಕೊಳ್ಬೇಕು. ಹಿಟ್ಟುಗಳನ್ನು ಗಾಳಿಯಾಡದ ಡಬ್ಬಗಳಲ್ಲಿ ಶೇಖರಿಸಿಡಿ. ಇದರಿಂದ ಅದರೊಳಗೆ ತೇವಾಂಶ ಹೋಗದೆ ಹಿಟ್ಟು ಡ್ರೈ ಮತ್ತು ತಾಜಾವಾಗಿರುತ್ತದೆ. ಮತ್ತೊಂದು ಹಿಟ್ಟಿನ ಡಬ್ಬಿಯಲ್ಲಿ ನಾಲ್ಕೈದು ಲವಂಗದ ಎಲೆಗಳನ್ನು ಇಡಿ. ಈ ಎಲೆ ತೇವಾಂಶ ಹೀರಿ ನೈಸರ್ಗಿಕ ಕೆಲಸ ಮಾಡುತ್ತದೆ. ಈ ಮೂಲಕ ಹಿಟ್ಟನ್ನು ಒಣದಾಗಿಡುತ್ತದೆ ಮತ್ತು ಅದನ್ನು ಕೀಟ ಬಾಧೆಯಿಂದ ರಕ್ಷಿಸುತ್ತದೆ. ಇದೇ ರೀತಿ ಹಿಟ್ಟಿನ ಡಬ್ಬದೊಳಗೆ ಕಲ್ಲುಪ್ಪಿನ ಪುಟ್ಟ ಚೀಲ ಇಟ್ಟುಬಿಡಿ. ಕಲ್ಲುಪ್ಪು ಹೆಚ್ಚುವರಿ ನೀರಿನ ಪಸೆ ಹೀರಿಕೊಂಡು ಹಿಟ್ಟು ಒಣಗಿರುವಂತೆ ಮಾಡುತ್ತದೆ. ಜೊತೆಗೆ ಹಿಟ್ಟು ಗಂಟು ಕಟ್ಟದಂತೆ ತಡೆಯುತ್ತದೆ. ಇಲ್ಲ ಅಂದರೆ ಹಿಟ್ಟಿನ ಡಬ್ಬವನ್ನು ಸೂರ್ಯನ ನೇರ ಬೆಳಕು ಬೀಳುವ ಹಾಗೂ ತೇವಾಂಶವಿರುವ ಜಾಗದಲ್ಲಿ ಇಡಬೇಡಿ. ಬದಲಾಗಿ ಇದನ್ನು ಒಣ ಜಾಗದಲ್ಲೇ ಇಡಿ. ಸ್ಟವ್ ಪಕ್ಕ ಹಿಟ್ಟಿನ ಡಬ್ಬ ಇಟ್ಟರೆ ಹಿಟ್ಟು ಅಲ್ಲಿನ ತೇವಾಂಶ ಹೀರಿಕೊಳ್ಳುತ್ತದೆ. ತೇವಾಂಶ ಹೀರುವ ಸಿಲಿಕಾ ಜೆಲ್ ಪ್ಯಾಕೆಟನ್ನು ಹಿಟ್ಟಿನ ಡಬ್ಬದಲ್ಲಿಡಿ. ಇದರಿಂದ ಹಿಟ್ಟು ತೇವರಹಿತವಾಗಿ ಮತ್ತು ತಾಜಾವಾಗಿರುತ್ತದೆ. ಮನೆಯಲ್ಲೇ ಬಳಸುವ ಪದಾರ್ಥಗಳ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕು. ಏಕೆಂದರೆ ದಿನೇ ದಿನೇ ದಿನಸಿ ಪದಾರ್ಥಗಳ ಬೆಲೆ ಏರುತ್ತಿರುವ ಕಾಲದಲ್ಲಿ ಇದ್ದದ್ದನ್ನು ಕಳೆದುಕೊಂಡರೆ ನಷ್ಟ ನಮಗೆ ಆಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.